Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜಶೇಖರ್ ಮಠಪತಿ ಅವರ ಯೋಗಸ್ಥಃ ಸಂತನಿಂದ ಸಂತನೆಡೆಗೆ ಹಾಗೂ ಶಿಲ್ಪಾ ಜೋಶಿ ಅವರ ಭಾವಸಂಗಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸುನೀತಾ ಆನಂದ್.
ನಮ್ಮ ನಾಡಿನಲ್ಲಿ ಸಾವಿರಾರು ಜನ ಶಿವಶರಣರು, ಸಾಧು ಸಂತರು, ಸತ್ಪುರುಷರು, ಮಹಾಯೋಗಿಗಳು, ಸದ್ಗುರುಗಳು, ನಾಥಸಿದ್ಧರು, ಮಹಾಪ್ರಭುಗಳು, ಸೂಫಿ ಸಂತರು, ಅನುಭಾವಿಗಳು ನಡೆದಾಡಿದ್ದಾರೆ. ಅವರೆಲ್ಲರೂ ಆಯಾ ಕಾಲಘಟ್ಟದಲ್ಲಿ ಬದುಕಿ ತಮ್ಮ ತಮ್ಮ ಮತ, ಪಂಥ, ತತ್ವ, ಸಿದ್ಧಾಂತ ಮತ್ತು ಹಂತಗಳ ಮಿತಿಯನ್ನು ಮೀರಿ ಸಾಧನೆಗೈದಿದ್ದಾರೆ, ಲೋಕ ಕಲ್ಯಾಣ ಕಾರ್ಯಗೈದಿದ್ದಾರೆ. ತಾವಿದ್ದ ಸಂದರ್ಭ ಸ್ಥಳಗಳ ಗಡಿಯನ್ನು ದಾಟಿ ಸರ್ವಕಾಲಿಕ ಸರ್ವವ್ಯಾಪಿ ಮನುಷ್ಯನ ಏಳಿಗೆಗಾಗಿ ತಮ್ಮ ಬದುಕು ಸವೆಸಿದ್ದಾರೆ. ಮನುಷ್ಯನ ಜೀವನಕ್ಕೆ ಬೇಕಾಗುವ ಸರಳ, ಸಾತ್ವಿಕ ಮತ್ತು ಪರಿಶುದ್ಧವಾದ ಮಾನವೀಯ ಮೌಲ್ಯಗಳಿಗಾಗಿ ಮಿಡಿದಿದ್ದಾರೆ, ಬಹಳಷ್ಟು ದುಡಿದಿದ್ದಾರೆ. ಈ ಮಹಾತ್ಮರೆಲ್ಲರೂ ಬದುಕಿದ ಕ್ರಮ, ಇಟ್ಟ ಹೆಜ್ಜೆ, ತೊಟ್ಟ ರೂಪ, ತೋರಿದ ದಾರಿಯು ಸದಾ ಸಮಸ್ತ ಸೃಷ್ಟಿಯ ಸಾಮರಸ್ಯ ಬದುಕಿಗೆ ತೋರುದೀಪವಾಗಿದೆ. ಈ ಅನುಭಾವಿಗಳ ನುಡಿಗಳು, ಚಿಂತನೆಗಳು ನಮ್ಮ ನೆಲಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ವಿಶ್ವದ ಮನುಕುಲವೇ ಅಪ್ಪಿ ಒಪ್ಪಿಕೊಳ್ಳುವ ಅಂತಃಕರಣದ ಚೈತನ್ಯಕ್ಕೆ ಸದಾ ದಿಕ್ಸೂಚಿಯಾಗಿವೆ. ಅಂತಹ ಮಹಾನ್ ಚೇತನರ ಸಾಲಿನಲ್ಲಿ ಅಮರತ್ವ ಪಡೆದವರು ಪೂಜ್ಯರಾದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅಗ್ರಗಣ್ಯರಾಗಿದ್ದಾರೆ. ಅವರ ಕುರಿತು ಬರೆಯಲ್ಪಟ್ಟ ಯೋಗಸ್ಥ ಕೃತಿ ಸಂತೆಯಿಂದ ಸಂತನೆಡೆಗೆ ತುಂಬ ಮೌಲಿಕ ಗ್ರಂಥವಾಗಿದೆ. ಈ ಕೃತಿಯನ್ನು ರಚಿಸಿದ ಡಾಕ್ಟರ್ ರಾಜಶೇಖರ್ ಮಠಪತಿಯವರನ್ನು ಕನ್ನಡ ಸಾರಸ್ವತ ಲೋಕದ ವಿದ್ವಾಂಸರು, ವಿಮರ್ಶಕರು ಮತ್ತು ಸಾವಿರಾರು ಓದುಗರೆಲ್ಲರೂ ಬಲ್ಲರು. ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃಷಿಗೈದ ರಾಜಶೇಖರ್ ಮಠಪತಿಯವರು ರಾಗಂ ಎಂಬ ಕಾವ್ಯನಾಮದ ಮೂಲಕ ಸಾಹಿತ್ಯ ರಚಿಸಿ ಅವರು ಅಕ್ಷರಗಳ ಅಸಾಧಾರಣ ಆರಾಧಕರಾಗಿದ್ದಾರೆ. ಸಾಹಿತ್ಯದ ಬರವಣಿಗೆ ಡಾಕ್ಟರ್ ರಾಗಂ ಅವರ ಪಾಲಿಗೆ ದಿವ್ಯವಾದ ಒಂದು ಆತ್ಮವ್ರತ. ಸಾಹಿತ್ಯದ ಓದು ಬರವಣಿಗೆ ಇಲ್ಲದೆ ಬದುಕಿಗೆ ಅರ್ಥವಂತಿಕೆ ಇಲ್ಲವೇನೋ ಎನ್ನುವಷ್ಟರ ಮಟ್ಟಿಗೆ ಅವರು ತಮ್ಮನ್ನು ಗಂಭೀರವಾಗಿ ಈ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಈವರೆಗೆ ಸರಿಸುಮಾರು 100ಕ್ಕೂ ಹೆಚ್ಚು ಮೌಲ್ಯಯುತ ಕೃತಿಗಳನ್ನು ರಚಿಸಿರುವ ಅವರ ಅಕ್ಷರ ಕೃಷಿ ಭತ್ತದ ಕಾರಂಜಿ. ಅದು ಹಿರಿಹೊಳೆಯಂತೆ ಜೀವ ಸಂಜೀವಿನಿಯಾಗಿ ಅವರೊಳಗೆ ಹರಿಯುತ್ತಲೇ ಇದೆ. ಪ್ರಸ್ತುತ ಯೋಗಸ್ಥ ಸಂತೆಯಿಂದ ಸಂತನೆಡೆಗೆ ಎಂಬ ಬೃಹತ್ ಗ್ರಂಥವು ಕಳೆದ 2024ರಲ್ಲಿ ಬೆಂಗಳೂರಿನ PR publication ಅವರಿಂದ ಮೊದಲ ಮುದ್ರಣ ಕಂಡಿದ್ದು, ಇದರಲ್ಲಿ ಒಟ್ಟು 288 ಪುಟಗಳಿವೆ. ಆಕರ್ಷಕ ಮುಖಪುಟ ಹೊಂದಿರುವ ಈ ಕೃತಿಯ ಮುಖಬೆಲೆ 300 ರೂಪಾಯಿ ಇರುತ್ತದೆ. ಲೇಖಕರು ಈ ಕೃತಿಯನ್ನು ಪೂಜ್ಯರಾದ ಶ್ರೀ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳಿಗೆ, ಶ್ರೀ MR Jagirdar ಅವರಿಗೆ ಮತ್ತು ಶ್ರೀ KC ಶಿವಪ್ಪನವರಿಗೆ ಅರ್ಪಣೆ ಮಾಡಿದ್ದಾರೆ. ಕೃತಿಗೆ ತುಂಬ ಅರ್ಥಪೂರ್ಣವಾದ ಮುನ್ನುಡಿಯ ಮಾಲೆಯನ್ನು ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ತಪೋವನ, ತುಮಕೂರು ಅವರು ಕಟ್ಟಿದ್ದಾರೆ. ಯೋಗಸ್ಥ ಗ್ರಂಥದಲ್ಲಿ ಒಟ್ಟು 30 ಲೇಖನಗಳಿವೆ. ಇಲ್ಲಿಯ ಪ್ರತಿಯೊಂದು ಲೇಖನವು ತುಂಬ ವಿಶಿಷ್ಟ ಮತ್ತು ವಿಭಿನ್ನ ಶೀರ್ಷಿಕೆಯೊಂದಿಗೆ ರಚನೆಗೊಂಡಿದ್ದು, ಸಾಹಿತ್ಯ ಓದುಗ ಪ್ರಿಯರನ್ನು ತುಂಬ ಸರಾಗವಾಗಿ ತಮ್ಮ ಓದಿನ ಕಡೆಗೆ ಸೆಳೆದುಕೊಳ್ಳುತ್ತವೆ. ಕೃತಿಯ ಆರಂಭದಲ್ಲಿ ಬಂದೂಕಿನಿಂದ ಬದುಕಿನೆಡೆಗೆ ಎಂಬ ಪ್ರಸ್ತಾವನೆ ರೂಪದ ಲೇಖನವು ಈ ಕೃತಿಯ ರಚನೆಯ ಗುರಿ, ಉದ್ದೇಶ ಮತ್ತು ಅಗತ್ಯತೆಯ ಕುರಿತು ಡಾಕ್ಟರ್ ರಾಗಂ ಅವರು ತುಂಬ ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ. ಇಡೀ ಈ ಪುಸ್ತಕದ ಅಗಾಧವಾದ ಶಕ್ತಿ ಅಡಗಿರುವುದೇ ಗುರು ಶಿಷ್ಯರ ಪರಂಪರೆಯ ಸ್ಮರಣೆಯಲ್ಲಿ. ತಮ್ಮನ್ನು ನಾಡು ನುಡಿಯಾಗಿಸಿದ ಮೇರು ವ್ಯಕ್ತಿತ್ವದ ಅನುಭಾವಿಗಳನ್ನು, ಜ್ಞಾನಿಗಳನ್ನು, ಗುರುಗಳನ್ನು, ಚಿಂತಕರನ್ನು, ಶಿಕ್ಷಕರನ್ನು, ವಿದ್ವಾಂಸರನ್ನು, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ಸಮಾಜೋಧಾರ್ಮಿಕ ಪ್ರಗತಿಗೆ ಶ್ರಮಿಸಿದವರನ್ನು ಸ್ಮರಿಸುವುದರಲ್ಲಿ, ಅವರ ಅನನ್ಯ ವ್ಯಕ್ತಿತ್ವಗಳನ್ನು ಅನಾವರಣಗೊಳಿಸುವುದರಲ್ಲಿ ಲೇಖಕರು ಯಶಸ್ವಿಯಾಗಿದ್ದಾರೆ. ಈ ಕೃತಿಯಲ್ಲಿ ಮನುಷ್ಯ ಬದುಕಿಗೆ ಬೇಕಾಗುವ ಅರಿವು ಇದೆ, ಅಧ್ಯಾತ್ಮವಿದೆ, ಸಂಸ್ಕೃತಿ ಇದೆ, ಜ್ಞಾನವಿದೆ, ಅನುಭಾವವಿದೆ, ಅನುಭೂತಿ ಇದೆ, ಎಲ್ಲವೂ ಇದರಲ್ಲಿ ಅಡಕವಾಗಿದೆ. ಅದೆಲ್ಲವನ್ನು ಎಲ್ಲರೂ ಪುಸ್ತಕವನ್ನು ಓದಿ ತಿಳಿಯಬೇಕು. ಶ್ರೀ ಸಿದ್ದೇಶ್ವರ ಶ್ರೀಗಳ ಬದುಕಿಗೆ ಬದುಕೇ ಬರೆದ ವ್ಯಾಖ್ಯಾನ ಈ ಯೋಗಸ್ಥ ಮಹಾಗ್ರಂಥವಾಗಿದೆ. ಒಂದು ವರ್ಷದ ಅವಧಿಯಲ್ಲಿ ಇದು 5 ಮುದ್ರಣ ಕಂಡಿದೆ. ಅಷ್ಟೇ ಅಲ್ಲದೆ ಈ ಕೃತಿ ಇಂಗ್ಲಿಷ್, ಹಿಂದಿ, ತೆಲುಗು ಭಾಷೆಗಳಿಗೂ ಅನುವಾದಗೊಂಡಿದ್ದು ಈ ಕೃತಿಯ ಶ್ರೇಷ್ಠತೆಯನ್ನು ಎತ್ತಿ ತೋರಿಸುತ್ತದೆ. ಯೋಗಸ್ಥ ಒಂದು ಅಪರೂಪದ ಕೃತಿಯಾಗಿದ್ದು, ರಾಗಂ ಅವರ ಬಾಲ್ಯದ ಮತ್ತು ಒಟ್ಟು ಬದುಕಿನ ಸ್ಮೃತಿಗಳನ್ನು ಒಳಗೊಂಡಿರುವ ಬಹುಮುಖ್ಯ ಮತ್ತು ಬಹುಮುಖಿ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಕೃತಿಯಾಗಿದೆ. ರಾಗಂ ಅವರ ಅನುಭವ ನೆನಪುಗಳಿಗೆ ಮಾತ್ರ ಸೀಮಿತವಾಗದೆ ಒಂದು ಕಾಲಘಟ್ಟದ ಬದುಕು, ಚಡಚಣ ಊರಿನ ಜನಜೀವನ, ಪರಿಸರ, ವಸ್ತು ವಿಷಯಗಳು ಇಲ್ಲಿ ವಿಭಿನ್ನ ಹಾಗೂ ವಿಶಿಷ್ಟ ರೀತಿಯಲ್ಲಿ ಅನಾವರಣಗೊಂಡಿವೆ. ಈ ಕೃತಿಯ ಮುಖ್ಯ ನಾಯಕರಾಗಿ ಶ್ರೀ ಸಿದ್ದೇಶ್ವರ ಶ್ರೀಗಳು ಮತ್ತು ಲೇಖಕರು ತುಂಬ ವಿಸ್ತಾರವಾಗಿ ಆವರಿಸಿಕೊಂಡಿದ್ದಾರೆ. ಜೊತೆಗೆ ಈ ಕೃತಿಯಲ್ಲಿ ಆಧ್ಯಾತ್ಮಿಕ ಸಾಧಕರ ಜೀವನಕ್ಕೆ ಸಂಬಂಧಪಟ್ಟ ಮಹತ್ವದ ಸಂಗತಿಗಳು ಇದರಲ್ಲಿವೆ. ಈ ಕೃತಿಯನ್ನು ಓದುತ್ತಾ ಓದುತ್ತಾ ಹೋದಂತೆ ನಮಗೆ ಭವ್ಯ ಭಾರತ ದೇಶದ ಆಧ್ಯಾತ್ಮಿಕ ಪರಂಪರೆಯ ಅರಿವು ದಕ್ಕುತ್ತದೆ. ಅಂದರೆ ಈ ಕೃತಿಯಲ್ಲಿ ವೇದಗಳು, ಉಪನಿಷತ್ತುಗಳು, ಮಹಾಕಾವ್ಯಗಳು, ಸಂಸ್ಕೃತ ಕಾವ್ಯಗಳು, ಜನಪದ ಕಾವ್ಯಗಳು ಮತ್ತು ನಮ್ಮ ಧರ್ಮಗ್ರಂಥಗಳು ಅರ್ಥಪೂರ್ಣವಾದ ಚರ್ಚೆಗೆ ಒಳಪಟ್ಟಿವೆ. ಹೀಗೆ ಒಟ್ಟು ಮೊತ್ತ ಇಲ್ಲಿ ದಾಖಲಾಗುತ್ತಾ ಹಿರಿಹೊಳೆಯಂತೆ ಕೃತಿ ತುಂಬ ಹರಿದಿದೆ. ಈ ಕೃತಿಯಲ್ಲಿ ಬರುವ ಲೇಖನಗಳ ಶೀರ್ಷಿಕೆಗಳನ್ನು ಓದುವುದೇ ಒಂದು ಸಂಭ್ರಮ. ಅವುಗಳಲ್ಲಿ ಕೆಲವನ್ನು ಇಲ್ಲಿ ಉಲ್ಲೇಖಿಸುತ್ತೇನೆ. ಮಹಾಬೋಧಿಯ ಹಾದಿಯಲ್ಲಿ, ನೀ ಬದಲಾದರೆ ಬದುಕೇ ಬದಲು, ನದಿಗಳು ಹರಿವುವು ಕಡಲಿನ ಕಡೆಗೆ, ಹಲಸಂಗಿಗೊಂದು ಹೊಸ ಅಂಗಿ, ಪರಮಗುರು ಆ ಸಾಧು, ಕೂಡಿದರೆ ಕೆನೆ ಮೊಸರು ಮೊದಲಾದವುಗಳು ತುಂಬ ಅರ್ಥಗರ್ಭಿತವಾಗಿ ರಚನೆಯಾಗಿವೆ. ರಾಗಂ ಅವರ ಈ ಕೃತಿ ರಚನೆಯ ಹಿಂದೆ ಅಪಾರವಾದ ಜೀವನಾನುಭವ, ಅಧ್ಯಯನದ ಮತ್ತು ಗಂಭೀರವಾದ ಚಿಂತನೆಯ ಶ್ರಮವಿರುವುದು ಕಂಡುಬರುತ್ತದೆ. ಇವೆಲ್ಲಕ್ಕೂ ಮಿಗಿಲಾಗಿ ಲೇಖಕರೊಂದಿಗೆ ಸಿದ್ದೇಶ್ವರ ಶ್ರೀಗಳ ಅನುಸಂಧಾನವಿದೆ ಮತ್ತು ಆಪ್ತವಾದ ಒಡನಾಟವಿದೆ. ಹೀಗಾಗಿ ಈ ಕೃತಿಗೆ ಬಹಳಷ್ಟು ಮಹತ್ವ ಮತ್ತು ಚರ್ಚೆಯ ಪ್ರಸ್ತುತತೆ ಇದೆ. ಅತ್ಯಂತ ಸುಂದರ ಮತ್ತು ಸರಳ ಗ್ರಾಮೀಣ ಭಾಷಾ ಸೊಗಡಿನಲ್ಲಿ ರಚನೆಯಾದ ಈ ಕೃತಿಯನ್ನು ಎಲ್ಲ ವಯೋಮಾನದವರು ಓದಿ ಅರ್ಥೈಸಿಕೊಳ್ಳಬಹುದಾಗಿದೆ. ಸಿದ್ದೇಶ್ವರ ಶ್ರೀಗಳು ಕನ್ನಡದ ಸಂತರು, ನಡೆದಾಡುವ ದೇವರು, ಭಾರತದ ಸಂತರು. ಅಷ್ಟೇ ಅಲ್ಲ, ಅವರು ನಮ್ಮ ನೆಲದ ಜ್ಞಾನಗುಮ್ಮಟವೇ ಆಗಿದ್ದರು. ಹೀಗಾಗಿ ಈ ಕೃತಿ ಓದುವುದರ ಮೂಲಕ ಗುರು ಶಿಷ್ಯರ ನಡುವಿನ ಬಾಂಧವ್ಯ ಎಂತಹದ್ದು ಎಂಬುದು ಅರಿಯಬಹುದು. ಒಬ್ಬ ಮಹಾನ್ ಸಂತನೊಂದಿಗೆ ಲೇಖಕರು ಹೊಂದಿದ ಆತ್ಮೀಯತೆ, ಪ್ರೀತಿ, ಒಡನಾಟ ತಿಳಿಯಬಹುದು. ಇದರ ಜೊತೆಗೆ ಈ ಕೃತಿಯಲ್ಲಿ ಮನಸ್ಸು ಮುದಗೊಳಿಸುವ, ಅರಳಿಸುವ ಬದುಕಿಗೆ ಸಂಬಂಧಿಸಿದ ಮಹತ್ವದ ಕಥೆಗಳಿವೆ, ಉಪಕಥೆಗಳಿವೆ, ದೃಷ್ಟಾಂತಗಳಿವೆ, ನೀತಿ ಕಥೆಗಳಿವೆ. ರಾಗಂ ಅವರು ತಮ್ಮ ಕ್ರಿಯಾಶೀಲ ವ್ಯಕ್ತಿತ್ವದಿಂದ, ಅಂತಃಕರಣದ ಹಿರಿಮೆಯಿಂದ, ವಿದ್ವತ್ತಿನ ವಿನಯದಿಂದ ಹೃನ್ಮನ ಗೆದ್ದವರು. ಗ್ರಾಮೀಣ ಪರಿಸರದಿಂದ ಬಂದು ಅಲ್ಲಿನ ಸಂಸ್ಕೃತಿಯನ್ನು, ಬದುಕನ್ನು ತಮ್ಮ ಎದೆಯಾಳದಲ್ಲಿ ಸ್ಥಾಯಿಯಾಗಿರಿಸಿಕೊಂಡುದರ ಫಲವಾಗಿ ಯೋಗಸ್ಥ ಸಂತೆಯಿಂದ ಸಂತನೆಡೆಗೆ ಎಂಬ ಮಹತ್ವದ ಕೃತಿ ನೀಡಲು ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ರಾಗಂ ಅವರಿಂದ ಮತ್ತಷ್ಟು ಮೌಲಿಕ ಕೃತಿಗಳು ಸಾರಸ್ವತ ಲೋಕಕ್ಕೆ ಬರಲೆಂದು ಶುಭ ಹಾರೈಸುತ್ತೇವೆ.
ನಾವು ಕೇಳಿದ ಒಂದು ಹಾಡು ನಮ್ಮೊಳಗೆ ಎಷ್ಟು ಕಾಲ ಉಳಿಯುತ್ತದೆ ಎನ್ನುವುದು ಕವಿಯನ್ನಷ್ಟೇ ಅಲ್ಲ, ನಮ್ಮ ಸಂವೇದನೆಯನ್ನು ಮತ್ತು ಆಸಕ್ತಿಯನ್ನು ಆಧರಿಸಿರುತ್ತದೆ. ಎಷ್ಟೋ ಸಲ ಕವಿತೆ ಬಾಗಿಲು ಮುಚ್ಚಿ ಕುಳಿತು ಬಿಟ್ಟಿರುತ್ತದೆ. ನಮ್ಮನ್ನು ಈ ಜಂಜಡದ ಜಗತ್ತಿನಲ್ಲೇ ಉಳಿಸಿ ತಾನು ಚಿರಾಯುವಾಗಲು ಹೊರಡುತ್ತದೆ. ಆದರೆ ನಮ್ಮ ನಡುವಿನ ಉದಯೋನ್ಮುಖ ಕವಯಿತ್ರಿ ಶಿಲ್ಪಾ ಜೋಶಿ ಅವರ ಕವಿತೆಗಳು ಹಾಗಲ್ಲ. ಅವುಗಳು ಭಾವಸಂಗಮದಲ್ಲಿ ತೇಲಾಡೋಣ ಬನ್ನಿರಿ ಎನ್ನುತ್ತಲೇ ನಮ್ಮನ್ನು ಜೊತೆ ಜೊತೆಗೆ ಕರೆದೊಯ್ಯುವ ಅವರ ಕವಿತೆಯ ಸಾಲುಗಳು ಮಳೆಗಾಲದ ಮಧ್ಯಾಹ್ನಗಳಂತೆ ನಮಗೆ ಭಾಸವಾಗುತ್ತವೆ. ಪ್ರಸ್ತುತ ಶಿಲ್ಪಾ ಜೋಶಿ ಅವರು ರಚಿಸಿ ಹೊರತಂದಿರುವ ಭಾವಸಂಗಮ ಕವನ ಸಂಕಲನವು ಕಳೆದ 2024ರಲ್ಲಿ Kalaburagi ಯ ಶಿರಪುರ ಪ್ರಕಾಶನದಿಂದ ಪ್ರಕಟಗೊಂಡಿದೆ. ಆಕರ್ಷಕ ಮುಖಪುಟ ಹೊಂದಿರುವ ಈ ಕೃತಿಯಲ್ಲಿ ಒಟ್ಟು 88 ಪುಟಗಳಿದ್ದು 100 ರೂಪಾಯಿ ಮುಖಬೆಲೆ ಹೊಂದಿರುತ್ತದೆ. ಕವಯಿತ್ರಿ ಶಿಲ್ಪಾ ಜೋಶಿಯವರು ತಮ್ಮ ಚೊಚ್ಚಲ ಕಾವ್ಯಕುಸುಮವನ್ನು ಹೆತ್ತ ತಂದೆ ತಾಯಿ, ದೇಶಕ್ಕೆ ಅನ್ನ ಕೊಡುವ ರೈತ ಮತ್ತು ಬದುಕನ್ನೇ ಮುಡಿಪಾಗಿಟ್ಟು ದೇಶದ ರಕ್ಷಣೆಗೆ ನಿಂತ ವೀರ ಯೋಧರಿಗೆ ಗೌರವಪೂರ್ವಕವಾಗಿ ಅರ್ಪಣೆ ಮಾಡಿದ್ದಾರೆ. ಈ ಕವಿತಾ ಸಂಕಲನಕ್ಕೆ ನಾಡಿನ ಪ್ರಸಿದ್ಧ ಸಾಹಿತಿಗಳಾದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಅವರು ತುಂಬ ಮೌಲಿಕವಾದ ಮುನ್ನುಡಿಯ ತೋರಣ ಕಟ್ಟಿದ್ದಾರೆ. ಅವರು ತಮ್ಮ ಮುನ್ನುಡಿಪರ ಬರಹದಲ್ಲಿ ಹೀಗೆ ಉಲ್ಲೇಖಿಸುತ್ತಾರೆ: ಸಾಹಿತ್ಯ ಸೃಷ್ಟಿಗೆ ಆಸಕ್ತಿ, ಪರಿಸರ ಬಹಳ ಮುಖ್ಯವಾಗುತ್ತದೆ ಎಂಬುದಕ್ಕೆ ಈ ಕವಯತ್ರಿಯ ಬದುಕೇ ಸಾಕ್ಷಿಯಾಗಿದೆ. ಬದುಕಿನ ದ್ವಂದ್ವ ಮೌಲ್ಯಗಳ ಅಭಾವದ ಕುರಿತು ಲೇಖಕಿಯ ಕಳಕಳಿಯು ಇಲ್ಲಿಯ ಕವನಗಳಲ್ಲಿ ಎದ್ದು ಕಾಣುತ್ತದೆ. ಅವರ ಕಾವ್ಯದ ಉದ್ದೇಶಗಳನ್ನು ಇಲ್ಲಿಯ ಕವನಗಳ ಮಡಿಲಲ್ಲಿ ನಾವು ಕಾಣುತ್ತೇವೆ. ಅವರ ಕವನಗಳಲ್ಲಿ ಬದುಕಿನ ಪರಿಸರ, ಸಂಸ್ಕೃತಿ, ಸಂಸ್ಕಾರದ ಪ್ರಭಾವ ಇರುವುದನ್ನು ಭಾವಸಂಗಮದಲ್ಲಿಯ ಪ್ರತಿ ಕವನಗಳಲ್ಲಿ ಓದುಗರು ಕಾಣಬಹುದಾಗಿದೆ. ಈ ಕಾರಣದಿಂದಾಗಿ ಇದು ಶಿಲ್ಪಾ ಅವರ ಬದುಕು ಭಾವನೆಗಳ ದರ್ಪಣವೂ ಆಗಿದೆ ಎಂದು ಕವಯತ್ರಿಯ ಕಾವ್ಯಕೃಷಿಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ Kalaburagi ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಿಜಯಕುಮಾರ್ ತೇಗಲ್ತಿಪ್ಪಿಯವರು ತಮ್ಮ ಶುಭ ಹಾರೈಕೆ ನುಡಿಯಲ್ಲಿ ಶ್ರೀಮತಿ ಶಿಲ್ಪಾ ಜೋಶಿಯವರ ಈ ಕವನ ಸಂಕಲನವು ಅವರಲ್ಲಿರುವ ಕಾವ್ಯ ಪ್ರೀತಿಯ ಅನಾವರಣಕ್ಕೆ ಕಾರಣವಾಗಿದೆ. ಈ ಪ್ರಥಮ ಕೃತಿಯ ಪ್ರಕಟಣೆಯೊಂದಿಗೆ ಶಿಲ್ಪಾ ಅವರು ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶಿಸುತ್ತಿರುವುದು ನಮಗೆಲ್ಲ ಸಂತಸ ತಂದಿದೆ ಎಂದಿದ್ದಾರೆ. ಹಾಗೆಯೇ ಕೃತಿಗೆ ನಾಡಿನ ಹಿರಿಯ ಸಾಹಿತಿಗಳಾದ ಮಲ್ಲಿಕಾರ್ಜುನ್ ಕಡ್ಕೋಳ್ ಅವರು ತಮ್ಮ ಬೆನ್ನುಡಿ ಪರ ಬರಹದಲ್ಲಿ ಭಾವಸಂಗಮದ ಬಹುಪಾಲು ಸಾಲುಗಳು ಕುಶಲ ಕಾವ್ಯದ ಎಸಳುಗಳು, ಕೆಲವು ಚುಕ್ಕಿಯೊಳಗೆ ಕುಣಿದಾಡುವ ಕನಸುಗಳು, ಭಾವಗೀತಾತ್ಮಕ ಕಾವ್ಯಧ್ವನಿಯ ಲಾಲಿತ್ಯಕ್ಕೆ ಕಾತರಿಸುವ ಲಯ ಮತ್ತು ಪದ್ಯಗಂಧಿ ಪ್ರೀತಿ ಸೃಜಿಸುವ ತೀವ್ರವಾದ ಎಫರ್ಟ್ಸ್. ಅದಕ್ಕೆ ಯಡ್ರಾಮಿ ಎರೆಮಣ್ಣಿನ ಸೊಗಡು ಸೋಂಕಲಿ ಎಂದು ಮನದುಂಬಿ ಹಾರೈಸುವೆ ಎಂದು ನುಡಿದಿದ್ದಾರೆ. ಭಾವಸಂಗಮ ಕವನ ಸಂಕಲನದಲ್ಲಿ ಒಟ್ಟು 64 ಕವಿತೆಗಳು ಅಡಕವಾಗಿವೆ. ಸಂಕಲನದ ಮೊದಲ ಕವಿತೆ ಅಂತರಂಗದ ಅಣಕು. ಸಮಯದ ಗೊಂಬೆಯಂತೆ ಆಡುತ್ತಿರುವ ಆಟ ಕಂಡು ಎನ್ನಂತರಂಗ ಅಣುಕಿಸುತ್ತಿದೆ. ನಂಬಿಕೆಯೇ ಮರೆಯಾಗಿ ಬಳಲಿದ ಬದುಕನು ಕಂಡು ಎನ್ನಂತರಂಗ ಅಣಕಿಸುತ್ತಿದೆ. ಪ್ರೀತಿ ಇಲ್ಲದ ರೀತಿಯ ಜೀವನ, ನಿಯತ್ತಿಲ್ಲದ ಬಾಳ ಹೋರಾಟ ಕಂಡು ಎನ್ನಂತರಂಗ ಅಣುಕಿಸುತ್ತಿದೆ. ಈ ಕವಿತೆ ವರ್ತಮಾನದ ಸಮಾಜದಲ್ಲಿ ಮನುಷ್ಯ ಸಂಬಂಧಗಳಲ್ಲಿ ಉದ್ಭವಿಸಿರುವ ನಂಬಿಕೆ, ವಿಶ್ವಾಸಗಳ ಕೊರತೆ ಕುರಿತು ಮಿಡಿಯುತ್ತದೆ. ಮುಂದಿನ ಕವನ ಮಾನವರಾಗೋಣ. ಹೊಟ್ಟೆ ಕಿಚ್ಚಿನಲ್ಲಿ ರೊಟ್ಟಿ ಸುಟ್ಟು ತಿನ್ನಬ್ಯಾಡ, ಮುಟ್ಟಿ ನೋಡಿಕೊಳ್ಳೋ ಹಾಂಗ ದ್ಯಾವರು ಪೆಟ್ಟು ಕೊಡತಾನ. ಒಣಶಾಲು ಸಕಲಾತಿಗಿಂತ ಕಕಲಾತಿ ಬಲು ದೊಡ್ಡದು ಮರಿಬ್ಯಾಡ, ಹೊಟ್ಟೆಯಾಗೊಂದು ತುಟಿಯಾಗೊಂದು ಎಂದೆಂದೂ ಆಡಬ್ಯಾಡ. ಈ ಕವಿತೆ ಪ್ರತಿ ಮನುಷ್ಯ ಸಾಮಾಜಿಕವಾಗಿಯೇ ಇರಲಿ, ಕೌಟುಂಬಿಕವಾಗಿಯೇ ಇರಲಿ, ತನ್ನ ಸುತ್ತಲಿನ ಮನುಷ್ಯ ಸಂಬಂಧಗಳೊಂದಿಗೆ ಪ್ರೀತಿ ವಿಶ್ವಾಸದಿಂದ ಪರಿಶುದ್ಧ ಮನದಿಂದ ಬದುಕು ಸಾಗಿಸಬೇಕು ಎಂಬ ಸಂದೇಶ ನೀಡುತ್ತದೆ. ಮುಂದಿನ ಕವಿತೆ ಯೋಧರಿಗೆ ನಮನಗಳು. ದೇಶವ ಕಾಯುವ ಸೈನಿಕ, ಭಾರತಾಂಬೆಯ ಕುಲತಿಲಕ, ಹೆಜ್ಜೆ ಹೆಜ್ಜೆಯೂ ತ್ಯಾಗದ ಪ್ರತೀಕ, ಸಮನಲ್ಲ ನಿಮಗಾವ ನಾಯಕ. ಗುಂಡು ಬಾಂಬುಗಳ ಚೆಂಡಿನಾಟ, ಮೃತ್ಯು ದೇವತೆಗೆ ಬಲು ನಿಕಟ, ಜನನ ಮರಣಗಳೊಡನೆ ಜೂಜಾಟ, ಗಡಿ ಕಾಯುವ ಸೇವೆಗೆ ನಿಂತ ಬಂಟ. ಈ ಕವಿತೆ ಭವ್ಯ ಭಾರತ ದೇಶದ ರಕ್ಷಣೆಗೆ ಹಗಲು ಇರುಳು, ಮಳೆ ಚಳೆ ಬಿಸಿಲು ಎನ್ನದೇ ನಿಂತ ಯೋಧರ ತ್ಯಾಗದ ಬದುಕಿನ ಕುರಿತು ಹೇಳುತ್ತದೆ. ಮುಂದಿನ ಕವನ ಬಾಳಬಂಡಿ. ಬಾಳಬಂಡಿ ಸಾಗಲು ಪ್ರೀತಿಯೊಂದೇ ಮಾರ್ಗವು, ಪ್ರೀತಿಯ ಜೊತೆಯಲ್ಲೇ ಇರುವುದೆಮ್ಮ ಸ್ವರ್ಗವು. ಈ ಕವಿತೆ ಬಾಳ ಪಯಣದಲ್ಲಿ ಪರಸ್ಪರ ಪ್ರೀತಿ ಹೊಂದಾಣಿಕೆ ಮುಖ್ಯ ಎಂಬುದನ್ನು ತಿಳಿಸುತ್ತದೆ. ಪ್ರತಿಯೊಬ್ಬ ಕವಿಯು ಚಂದ್ರನ ಕುರಿತು ಕವಿತೆ ರಚಿಸಿದ್ದುಂಟು. ಹಾಗೆಯೇ ಶಿಲ್ಪಾ ಜೋಶಿಯವರು ತಮಗೆ ಕಂಡ, ತಮ್ಮ ಅನುಭವಕ್ಕೆ ದಕ್ಕಿದ ಚಂದ್ರನನ್ನು ಕಾವ್ಯದಲ್ಲಿ ಹೀಗೆ ಹಿಡಿದಿಟ್ಟಿದ್ದಾರೆ. ಬೆಳ್ಳಿ ಬೆಳಕ ಭುವಿಗೆ ನೀಡಿ, ಅಂಧಕಾರ ಆಚೆ ದೂಡಿ, ಕವಿ ಹೃದಯದಿ ಮೋಡಿ ಮಾಡಿ, ಬೆರಗಾದೆ ನಾನಿನ್ನ ನೋಡಿ. ಅದೇ ರೀತಿ ಮುಂದಿನ ಕವಿತೆ ತಾಯಿ ಮತ್ತು ಮಗು. ಹುಟ್ಟಿತೊಂದು ಪುಟ್ಟ ಮಗು, ತಾಯಿಯ ಮೊಗದಲ್ಲಿ ತುಂಬಿತು ನಗು, ತೊಟ್ಟಿಲೊಳಿಟ್ಟು ತೂಗಿದರು, ಭಗತ್ ಸಿಂಗ್ ಎಂದು ಹೆಸರಿಟ್ಟರು. ಈ ಕವಿತೆ ರಾಷ್ಟ್ರಪ್ರೇಮಿ, ರಾಷ್ಟ್ರಭಕ್ತ ಭಗತ್ ಸಿಂಗರ ಬದುಕಿನ ಚಿತ್ರಣವನ್ನು ಕಟ್ಟಿಕೊಡುತ್ತದೆ. ಹೀಗೆ ಈ ಸಂಕಲನದ ಬಹುಪಾಲು ಕವಿತೆಗಳು ವೈವಿಧ್ಯಮಯ ವಿಷಯಗಳನ್ನು ಆಧರಿಸಿ ರಚಿಸಲಾಗಿದ್ದು, ನಾದ, ಲಯ, ಸರಳ ಭಾಷೆ, ಪ್ರಾಸಪದಗಳ ಬಳಕೆಯಿಂದ ಸಾಹಿತ್ಯ ಓದುಗರಿಗೆ ಇಷ್ಟವಾಗುತ್ತವೆ. ಮುಂದಿನ ದಿನಗಳಲ್ಲಿ ಶಿಲ್ಪಾ ಜೋಶಿಯವರು ಇನ್ನಷ್ಟು ಕವನ ಸಂಕಲನಗಳನ್ನು ಹೊರತರಲೆಂದು ಶುಭ ಕೋರುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜಶೇಖರ್ ಮಠಪತಿ ಅವರ ಯೋಗಸ್ಥಃ ಸಂತನಿಂದ ಸಂತನೆಡೆಗೆ ಹಾಗೂ ಶಿಲ್ಪಾ ಜೋಶಿ ಅವರ ಭಾವಸಂಗಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸುನೀತಾ.ಆನಂದ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.